ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಶಾಸನಗಳು ಅಂತ ಹೇಳಿದರೆ ನಮಗೆ ಇತಿಹಾಸವನ್ನು ಓದಲಿಕ್ಕೆ, ಇತಿಹಾಸವನ್ನು ಅರ್ಥೈಸಿಕೊಳ್ಳಲಿಕ್ಕೆ ಇರುವಂತಹ ಒಂದು ಆಧಾರಗಳು ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ನಮ್ಮ ಕರ್ನಾಟಕದಲ್ಲಿ ಕೂಡ ಇತಿಹಾಸಕ್ಕೆ ಸಂಬಂಧಿಸಿದಂತಹ ಸಾಕಷ್ಟು ಶಾಸನಗಳು ಇವತ್ತಿಗೂ ಕೂಡ ದೊರೆತಿವೆ. ಅದರಲ್ಲಿ ಕನ್ನಡದ ಮೊದಲ ಶಾಸನ ಅಂತ ಹೇಳಿ ಅನ್ನಿಸ್ಕೊಂಡಿರುವಂತಹ ತಾಳಗುಂದ ಶಾಸನದ ಕುರಿತಾಗಿ ಇವತ್ತು ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ಇದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದ ಅನ್ನುವಂತಹ ಒಂದು ಗ್ರಾಮದಲ್ಲಿದೆ. ಇದು ಅಧಿಕೃತ ಒಂದು ದಾಖಲೆಗಳ ಪ್ರಕಾರ ಕನ್ನಡದ ಹಳೆಯ ಶಾಸನ ಅಂತ ಹೇಳಿ ಇದನ್ನು ಹೇಳಲಾಗತ್ತೆ. ಇದು ಹಲ್ಮಿಡಿ ಶಾಸನಕ್ಕಿಂತ ಸುಮಾರು 100 ವರ್ಷಗಳ ಹಿಂದಿನ ಶಾಸನ ಅಂತ ಹೇಳಿ ಹೇಳಲಾಗುತ್ತೆ. ಈ ಒಂದು ತಾಳಗುಂದ ಶಾಸನವು ತಾಳಗುಂದದ ಪ್ರಣವೇಶ್ವರ ದೇವಾಲಯದಲ್ಲಿ ನಮಗೆ ಕಂಡು ಬಂದಿದೆ. ಅದರಲ್ಲೂ ಕೂಡ ಮುಖ್ಯವಾಗಿ ಈ ತಾಳಗುಂದದ ಶಾಸನ ಈ ಪ್ರಣವೇಶ್ವರ ದೇವಾಲಯದ ಉತ್ತರ ಭಾಗದಲ್ಲಿ ಇರುವಂಥದ್ದು ನಮಗೆ ಇವತ್ತಿಗೂ ಕೂಡ ಅಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಸುಮಾರು 2013-14ನೇ ಸಾಲಿನಲ್ಲಿ ಒಂದು ಇತಿಹಾಸಜ್ಞರು ಅವರು ಉತ್ಖನನವನ್ನು ಮಾಡುವಂತಹ ಒಂದು ಸಂದರ್ಭದಲ್ಲಿ ಈ ತಾಳಗುಂದದ ಒಂದು ಶಾಸನ ಅವರಿಗೆ ದೊರೆಯುತ್ತೆ. ಈ ಶಾಸನದ ಒಂದು ಕಾಲಘಟ್ಟವನ್ನು ನಾವು ನೋಡ್ತಾ ಹೋಗೋದಾದರೆ ಕ್ರಿಸ್ತ ಶಕ ಸುಮಾರು 370ರಿಂದ 450ರ ಒಂದು ಕಾಲಘಟ್ಟದಲ್ಲಿ ಈ ಶಾಸನ ರಚನೆಯಾಗಿದೆ ಅಂತ ಹೇಳಿ ಹೇಳಲಾಗುತ್ತೆ. ಈ ಶಾಸನವು ವಜಿನಾಗ ಅನ್ನುವಂತಹ ಒಬ್ಬ ಅಂಬಿಗನಿಗೆ ಕದಂಬ ದೊರೆಗಳು ಅವರು ಭೂಮಿಯನ್ನು ಇನಾಮು ನೀಡಿದ್ದರ ಕುರಿತಾಗಿ ಈ ಒಂದು ತಾಳಗುಂದದ ಶಾಸನ ನಮಗೆ ಇಲ್ಲಿ ಮಾಹಿತಿಯನ್ನು ದೊರಕಿಸ್ಕೊಡುತ್ತೆ. ತುಂಡರಿಸಿದ ಒಟ್ಟು 7 ಸಾಲುಗಳಲ್ಲಿ ಈ ಶಾಸನವನ್ನು ಕೆತ್ತಲಾಗಿದೆ. ಈ ಶಾಸನವನ್ನು ಮರುಪರಿಶೀಲನೆ ಮಾಡಬೇಕು ಅಂತ ಹೇಳಿ ಅಲ್ಲಿಯೂ ಕೂಡ ನಮಗೆ ಕೆಲವೊಂದಷ್ಟು ಮಾತುಗಳು ಮೂಡಿ ಬರ್ತಾ ಇದ್ದಾವೆ. ಇದಷ್ಟು ತಾಳಗುಂದ ಶಾಸನದ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.